ಹಲೋ ಸ್ನೇಹಿತರೆ, ಗೀತಾ ಧಾರಾವಾಹಿಯ ಕೊನೆಯ ಸಂಚಿಕೆ. ಗೀತಾ ಧಾರಾವಾಹಿಯಲ್ಲಿ ಕಿರಣ್ಗೆ ಗೀತಾ ಕಿರಣ್ ವಿರುದ್ಧನೇ ಸಾಕ್ಷಿನ ರೆಡಿ ಮಾಡಿ ಪೊಲೀಸರಿಗೆ ಕಳಿಸಿದ್ದು ಕಿರಣ್ಗೆ ಗೊತ್ತೇ ಇರೋದಿಲ್ಲ. ಈ ಕಡೆಯಿಂದ ಗೀತಾ ಕೊಟ್ಟ ಸಾಕ್ಷಿಗಳಿಂದ ವಿಜಿ ಜೈಲಿನಿಂದ ಹೊರಗಡೆ ಬರ್ತಾನೆ, ಮತ್ತೆ ಕಿರಣ್ ಜೈಲಿಗೆ ಹೋಗ್ತಾನೆ. ಈ ಥರ ಭಾನುಮತಿಯಂತಹ ಕೆಟ್ಟ ಹೆಂಗಸಿನ ಇಬ್ಬರು ಮಕ್ಕಳು ಜೈಲು ಪಾಲಾಗ್ತಾರೆ. ಶ್ರುತಿ ಮೊದಲೇ ಜೈಲು ಸೇರಿದ್ರೆ ಕಿರಣ್ ಈಗ ಜೈಲು ಪಾಲಾಗ್ತಾನೆ. ಇದರಿಂದ ಮನೆಯವರೆಲ್ರಿಗೂ ಒಂದು ತರಹದ ನೆಮ್ಮದಿ ಸಿಗುತ್ತೆ. ಸುಧಾರಾಣಿ ಹೇಳ್ತಾಳೆ, ಯಾವತ್ತಿದ್ರೂ ಕೆಟ್ಟ ಕೆಲಸಕ್ಕೆ ಕೆಟ್ಟ ಕೆಲಸಕ್ಕೆ ಶಿಕ್ಷೆ ಸಿಕ್ಕೇ ಸಿಗುತ್ತೆ, ಒಳ್ಳೆಯದಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಅದೇ ಎಲ್ಲನೂ ಒಳ್ಳೆ ರೀತಿಲೇ ಅಂತ್ಯ ಆಯಿತು ಅಂತ ಸುಧಾರಾಣಿ ಹೇಳಿದರೆ ವಿಜಯ್ ಹೇಳ್ತಾನೆ, ಹೌದಮ್ಮ, ನಾನು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ್ರು ನನ್ನನ್ನು ಭಾನುಮತಿ ಸಾಕಿದ್ರಿಂದ ಇಡೀ ಪ್ರಪಂಚನೇ ನನ್ನನ್ನು ಕೆಟ್ಟವನನ್ನಾಗಿ ಕಾಣ್ತಾ ಇತ್ತು. ನನ್ನನ್ನು ತಿದ್ದಿದವಳೆ ಗೀತಾ ಗೀತಾ ಅಂತ ಹೇಳ್ತಾನೆ. ಅದಕ್ಕೆ ಸುಧಾರಾಣಿ ಹೇಳ್ತಾಳೆ, ಬರೀ ತಿದ್ದಿದ್ದು ಮಾತ್ರ ಅಲ್ಲ ವಿಜಯ್, ಇವತ್ತು ನೀನು ಜೈಲಿಂದ ಹೊರಗಡೆ ಬರಬೇಕಾದ್ರೆ ಎಲ್ಲ ರೀತಿಯ ಕಷ್ಟಗಳನ್ನು ಪಟ್ಟು ಸಾಕ್ಷಿನ ರೆಡಿ ಮಾಡಿದ್ದು ಕೂಡ ಅವಳೇ. ಅದಕ್ಕೆ ವಿಜಯ್ ಕೂಡ ಖುಷಿ ಪಡ್ತಾನೆ. ಮತ್ತು ಈ ಥರ ಗೀತಾ ಧಾರಾವಾಹಿ ಕೊನೆಗೂ ಅಂತ್ಯ ಆಯಿತು.